ಮಾಡಿರೋರೆಲ್ಲ ಬರಲ್ಲ. ಸಿಸ್ಟರ್ ನಾನು ಸಪೋರ್ಟ್ ಮಾಡ್ತೀನಿ ಅಂತಿದ್ದಾರೆ. Okay okay, thank you, thank you so much. Hi hi ಅಂತಿದ್ದಾರೆ. ನೀವು ಎಲ್ಲರ ಲೈವ್ಗೆ ಹೋಗ್ತೀರಿ, ನಿಮ್ಮ ಲೈವ್ಗೆ ಯಾರು ಬರಲ್ಲ ಯಾಕೆ ಹೇಳಿ? ಯಾರು ಸಪೋರ್ಟ್ ಮಾಡ್ತಾರೆ ಅಂಥವ್ರಿಗೆ ಸಪೋರ್ಟ್ ಮಾಡಿ, ಅವರೇ ನಂಬಿಕಸ್ತರು ಅಂತಿದ್ದಾರೆ. ಬ್ರದರ್ ಈಶ್ವರ್ ಬ್ರದರ್, ಏನು ಗೊತ್ತಾ, ಮೊದಲೆಲ್ಲ ಸಪೋರ್ಟ್ ಮಾಡ್ತಿದ್ರು, ಬಟ್ ಇತ್ತೀಚೆಗೆ ಯಾಕೋ ಬರ್ತಾನೆ ಇಲ್ಲ ಯಾರು ಕೂಡ. ಹೋಗ್ ಎಲ್ರಿಗೂ ಸಪೋರ್ಟ್ ಮಾಡ್ತೀನಿ, ಹಳಬ್ರು ಹೊಸಬ್ರು ಎಲ್ರಿಗೂ ಹೋಗ್ತೀವಿ ನಾವು ಕೂಡ. ಅವ್ರು ಬರ್ತಾ ಇಲ್ಲ, ನಾನೇನು ಮಾಡಲಿ? ಯಾರು ಬರ್ತಾ ಇಲ್ಲ. ವಿಡಿಯೋ ವೈರಲ್ ಬರ್ತಿಲ್ಲ ಅಂತಿದ್ದಾರೆ. Eshwar brother thank you. Eshwar brother connect ಆಗಿ ಅಂತಿದ್ದಾರೆ ಸಾನ್ವಿ ಅವರು. ಇಲ್ಲಿ ಇರುತ್ತೆ. ಈಶ್ವರ್ ಬ್ರದರ್ ಕರೆಕ್ಟು ಅಂತಿದ್ದಾರೆ. ಈಶ್ವರ್ ಬ್ರದರ್ ಕರೆಕ್ಟು ಕನೆಕ್ಟ್ ಆಗಿದ್ದಾರೆ ಅಂದ್ಕೊಂಡೆ. Renuka sister thank you, thank you so much. ನಾನು ವಾಚ್ ಮಾಡ್ತೀರಿ.
ಹ್ಮ್ ಇದೈತೆ.
ನಾನು ಹ್ಞೂ ತಗೊಂಡು ನಾನು ವಾಚ್ ಮಾಡ್ತೀರಿ, ಸಪೋರ್ಟ್ ಮಾಡಿದ್ದೀನಿ, ಎಲ್ಲ ಲೈವಿಗೂ ಜಾಯಿನ್ ಆಗ್ತೀನಿ ಅಂತಿದ್ದಾರೆ. ನಿಮ್ಮ ನಿಮಗೆ ಅಂತ ಯಾರೂ ಸಪೋರ್ಟ್ ಮಾಡಲ್ಲ, ನಮಗೆ ಅಂತ ಯಾರೂ ಸಪೋರ್ಟ್ ಮಾಡಲ್ಲ ಅಂತಿದ್ದಾರೆ Renuka sister. Super support, thank you. Video views ಬರ್ತಿಲ್ಲ, ನಾಳೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ನೋಡಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಆದರೆ ಬಿಡ್ ಬೇಡ ಅಂತಿದ್ದಾರೆ. ಮ್ಯೂಟ್ ಆಗಿದೆ ಅಂತಿದ್ದಾರೆ. ಮ್ಯೂಟ್ ಆಗಿಲ್ಲ sister. Super live, super live, thank you, thank you so much. Super live, super live, thank you Eshwar brother, thank you Renuka sister, thank you. ನನಗೆ ಸಪೋರ್ಟ್ ಮಾಡಿದ ಎಲ್ರಿಗೂ ನಾನು ಜಾಯಿನ್ ಆಗ್ತೀನಿ, ಸಪೋರ್ಟ್ ಮಾಡ್ತೀನಿ ಅಂತಿದ್ದಾರೆ. ಎಲ್ಲರ ಲೈವ್ಗೂ ಸಪೋರ್ಟ್ ಮಾಡ್ತೀನಿ ಅಂತಿದ್ದಾರೆ Saanvi. K V Kannada sister thank you, good live, super live ಅಂತಿದ್ದಾರೆ. Thank you so much. Good good, thank you, super super, thank you, thank you so much. Super super, thank you Renuka sister, thank you. Shiva Patil brother side hi ಅಂತಿದ್ದಾರೆ. ಹೈಡಲ್ಲಿ ಯಾರೂ ಇರಬೇಡಿ, ಸೂಪರ್ ಸಪೋರ್ಟ್ ಮೆಸೇಜ್ ಮಾಡಿ. Super super, thank you Renuka sister, thank you so much. Thank you, thank you Renuka sister, thank you so much. Good live, super super live ಅಂತಿದ್ದಾರೆ. Thank you sister, thank you so much.
Coffee ಆಯಿತಾ ಮನು ಬ್ರದರ್? ಕಾಫಿ ಆಯಿತು, ಟೀ ಆಯಿತು. ಮಸ್ತ್ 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 ಲೈವ್ ಅಂತಿದ್ದಾರೆ. Thank you sister, thank you Renuka sister. K V Kannada sister super support, thank you, thank you so much. Thank you Renuka sister, thank you so much. ಐಡಲ್ಲಿ ಯಾರೂ ಇರಬೇಡಿ, ಸೂಪರ್ ಸಪೋರ್ಟ್ ಮೆಸೇಜ್ ಮಾಡಿ. Thank you Renuka sister, thank you so much. Super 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 super, thank you. Thumbnail ಹೇಗೆ ಮಾಡಬೇಕು ಅಂತ ಒಂದು ವಿಡಿಯೋ ಮಾಡಿ ಮಾಡಿದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂದರೆ ಬೇಡ, ನಿಮಗೆ ಹೆಲ್ಪ್ ಆಗುತ್ತೆ. ತಮ್ನೇಲ್ ಇಂಪಾರ್ಟೆಂಟ್ ವಿಡಿಯೋ ವೈರಲ್ ಆಗೋಕ್ಕೆ ಓನ್ಲಿ ಟೆನ್ ಮಿನಿಟ್ಸ್ನಲ್ಲಿ ಹೇಳಿದ್ದೀನಿ ನೋಡಿ, ಅರ್ಥ ಆಗಲ್ಲ ಆಗಿಲ್ಲ ಅಂದರೆ ಅಂತಿದ್ದಾರೆ. Nice day, thank you K V sister, thank you so much. Eshwar brother, thank you. Eshwar brother, ನನ್ನ ವೀಡಿಯೋಗೆ ಒಂದು ಕಮೆಂಟ್ ಹಾಕಿರಿ ಬ್ರದರ್, ನಾನು ಕೂಡ ನೋಡ್ತೀನಿ ವೀಡಿಯೋಸ್ಗಳು. Thank you, thank you so much brother. Super live, super live.